ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ.
ವೀರ.
ಕಡೆ.
ರುದ್ರ.
ಕಡೆ.
ಸಲ ಬಂದ.
ಕಡೆ.
ಹರಿದ್ದ ಹೋಗುವ ಹಾವಿನ ಗಂಡ.
ಕಡೆ.
ಉರಿದ್ದ ಹೋಗುವ ಕಿಚ್ಚಿನ ಗಂಡ.
ಕಡೆ.
ದುಷ್ಟರ ಗಂಡ.
ಕಡೆ.
ಗಂಡರ ಗಂಡ.
ಕಡೆ.
ವೀರಭದ್ರ.
ಕಡೆ.
ಕಡೆ ಕಡೆ.
ಈಶ್ವರರ ಒಂದು ಮಹಾಕುಂಭಾಭಿಷೇಕ, ರಾಜಗೋಪುರದ ಲೋಕಾರ್ಪಣೆ, ಮಹಾಗೋಪುರಗಳಿಗೆ ಒಂದು ಕುಂಭಾಭಿಷೇಕ ನಿಮಿತ್ತವಾಗಿ ಜಗದ್ಗುರು ಮಹಾಸನ್ನಿಧಿಯವರು ಯಡೂರು ಮಠದ ಧರ್ಮಾಧಿಕಾರಿಗಳಂಥ ಶ್ರೀಶೈಲ ಜಗದ್ಗುರು ಅವರು ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಏನಪ್ಪ ಅಂತಂದರೆ, ಒಂದು ತಿಂಗಳ ಪರ್ಯಂತ ಅಂದರೆ ನಾಳೆ ಮಂಗಳವಾರದಿಂದ ಒಂದು ಜಗದ್ಗುರುಗಳ ಧರ್ಮ ಸಂಚಾರಿ ಧರ್ಮ ಜಾಗೃತಿ ಯಾತ್ರೆ ಪ್ರಾರಂಭಗೊಳ್ಳುತ್ತಿದ್ದು, ಇದು ಉದ್ದೇಶ ಏನಪ್ಪಾ ಅಂತಂದ್ರೆ ದುಷ್ಟಚಟಗಳ ದೀಕ್ಷೆ, ಸದ್ಗುಣಗಳ ದೀಕ್ಷೆ ಮತ್ತು ವ್ಯಸನ ಮುಕ್ತ ಗ್ರಾಮಗಳ ಒಂದು ನಿರ್ಮಾಣ ಒಂದು ಗುರಿ ಇಟ್ಟುಕೊಂಡು ಜಗದ್ಗುರು ಮಹಾಸನ್ನಿಧಿಯವರು ಇದೇ ತಿಂಗಳ ಬರುವ ಒಂದು 20 ಅಂದರೆ ಮಂಗಳವಾರ ದಿನಾಂಕ 21/2026ರಂದು ಬೆಳಗಾವಿ ಮಹಾನಗರದಲ್ಲಿ ಅಭೂತಪೂರ್ವವಾಗಿ ಒಂದು ಸಂಚಾರಿ ಧರ್ಮ ಜಾಗೃತಿ ಯಾತ್ರೆಯನ್ನು ಪ್ರಾರಂಭಿಸ್ತಾ ಇದ್ದಾರೆ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ ಸಮಾಜಕ್ಕೆ ಧರ್ಮದ ಒಂದು ಲಾಂಛನಗಳನ್ನು ನಾವೆಲ್ಲರೂ ಮರಿತಾ ಇದ್ದೇವೆ. ಯಾಕಂದ್ರೆ ಹಿಂದೂ ಸಮಾಜ ನಮ್ಮ ಲಾಂಛನಗಳನ್ನೆಲ್ಲರೂ ಧರಿಸಲಿಕ್ಕೆ ಹಿಂಜರಿತಾ ಇದ್ದೇವೆ. ಈ ಎಲ್ಲ ಲಾಂಛನಗಳನ್ನ ಲಿಂಗಧಾರಣೆ ಆಗಲಿ, ರುದ್ರಾಕ್ಷಿ ಧಾರಣೆ ಆಗಲಿ, ವಿಭೂತಿ ಧಾರಣೆ ಆಗಲಿ, ಇವೆಲ್ಲವನ್ನು ಧರ್ಮ ಸಂಸ್ಕಾರಗಳನ್ನು ಎಲ್ಲರೂ ತಿಳಿಸಿಕೊಡ್ಬೇಕನ್ನೋ ಉದ್ದೇಶದಿಂದ ಸುಮಾರು ಒಂದು 30, 40ರಿಂದ 50 ಹಳ್ಳಿಗಳಲ್ಲಿ ಧರ್ಮ ಸಂಚಾರಿ ಯಾತ್ರೆ ಸಂಚರಿಸ್ತಾ ಇದೆ. ಅದೇ ರೀತಿಯಾಗಿ ಧರ್ಮ ಸಂಚಾರಿ ಯಾತ್ರೆ ನಮ್ಮ ಚಿಕ್ಕೋಡಿ ತಾಲೂಕಿನ ನದಿ ಆಗಲಿ, ಹಿರೇಕೋಡಿ ಆಗಲಿ, ನಮ್ಮ ಹುಕ್ಕೇರಿ ತಾಲೂಕಿನ ಕೋಚರಿ ಗ್ರಾಮದಲ್ಲಿ ಈ ಧರ್ಮ ಸಂಚಾರಿ ಯಾತ್ರೆ ಬರ್ತಾ ಇದೆ. ಈ ಧರ್ಮ ಜಾತ್ರೆ ಸಂಚಾರಿ ಯಾತ್ರೆಯಲ್ಲಿ ಎಲ್ಲ ಸದ್ಭಕ್ತರು ಭಾಗವಹಿಸಿ ಈ ಧರ್ಮ ಜಾಗೃತಿ ಯಾತ್ರೆಯನ್ನ ನಾವೆಲ್ಲರೂ ಯಶಸ್ವಿಗೊಳಿಸೋಣ ಅಂತ ನಾವು ಪುರವಂತರ ವತಿಯಿಂದ, ನಮ್ಮ ಇಡೀ ವೀರಭದ್ರನ ಪುರವಂತರ ಎಲ್ಲ ಕುಟುಂಬದ ವತಿಯಿಂದ ನಾವು ವಿನಂತಿ ಮಾಡ್ಕೋತಾ ಇದ್ದೇನೆ. ಈ ಧರ್ಮ ಜಾಗೃತಿ ಯಾತ್ರೆಯನ್ನ ಎಲ್ಲರೂ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲ ಸದ್ಭಕ್ತರಲ್ಲಿ ವಿನಂತಿ. ಮತ್ತೊಂದು ವಿಶೇಷ ಏನ ಅಂದ್ರೆ, ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು ಯಡೂರದಲ್ಲಿ ರಾಜಗೋಪುರಗಳಿಗೆ ಮಹಾಕುಂಭಾಭಿಷೇಕದ ವಿಶೇಷತೆಯನ್ನು ಮಾಡಿದ್ದಾರೆ. ಏನು ಮಾಡಿದ್ದಾರೆ ಅಂತಂದ್ರೆ, ಎಲ್ಲಾ ತಾಯಂದಿರು ಕುಂಭ ಹೊತ್ತಿರ್ತಕ್ಕಂಥ ಕುಂಭದ ಜಲದಿಂದ ಅಭಿಷೇಕವನ್ನು ಇಟ್ಟುಕೊಂಡಿದ್ದಾರೆ. ಕುಂಭಾಭಿಷೇಕದ ವಿಶೇಷ ಏನಂತಂದ್ರೆ, ಜಗದ್ಗುರು ಮಹಾಸನ್ನಿಧಿಯವರು 108 ನದಿಗಳ ನೀರನ್ನು ಸಂಗ್ರಹ ಮಾಡಿ, 108 ವನಸ್ಪತಿಗಳನ್ನು ಸಂಗ್ರಹ ಮಾಡಿ, ಅವರ 5000 ಕೊಡ ಕುಂಭಗಳನ್ನು ಏಕಕಾಲಕ್ಕೆ ಪೂಜೆಯೊಂದಿಗೆ 5000 ತಾಯಂದಿರು ಆ ಕುಂಭವನ್ನು ಹೊತ್ತಿಕೊಂಡು ಪಂಚಪೀಠದ ಜಗದುಳ ಜೊತೆಗೆ ಉತ್ಸವ ಮುಗಿಸ್ಕೊಂಡು ಬಂದು ಎಲ್ಲ 5000 ತಾಯಂದಿರು ವೀರಭದ್ರನ ಶಿಖರಕ್ಕೆ, ಭದ್ರಕಾಳಮ್ಮನ ಶಿಖರಕ್ಕೆ, ಮೂರು ರಾಜಗೋಪುರಕ್ಕೆ ತಲಾ ಸಾವಿರದಂತೆ ನಿಂತುಕೊಂಡು ಎಲ್ಲ ತಾಯಂದಿರ ಹೊತ್ಕೊಂಡಂತ ಕುಂಭ, ಪ್ರತಿಯೊಬ್ಬರು ತಾಯಂದಿರ ಕುಂಭವು ಮೇಲೆ ಶಿಖರಕ್ಕೆ ಹೋಗುವಂತ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಶಿಖರಗಳ ಮೇಲೆ, ರಾಜಗೋಪುರದ ಮೇಲೆ 5 ಮಂದಿ ಜಗದ್ರು ಅಮೃತ ಹಸ್ತದಿಂದ ಅಭಿಷೇಕ ಮಾಡುವಂತ ಒಂದು ಸದು ಕಾರ್ಯಕ್ರಮ. ಈ ಕುಂಭಾಭಿಷೇಕಕ್ಕೆ ಎಲ್ಲಾ ತಾಯಂದಿರು ಭಾಗವಹಿಸಬೇಕು. ಈ ಎಲ್ಲ ತಾಯಂದಿರು ಕೂಡಲೇ ಇದಕ್ಕೆ ಸದಸ್ಯರಾಗಿ ನೋಂದಣಿ ಆಗ್ಬೇಕಂತ ಎಲ್ಲ ತಾಯಂದಿರಲ್ಲಿ ವಿನಂತಿ. ಈ ಒಂದು ಧರ್ಮ ಜಾಗೃತಿ ಯಾತ್ರೆ, ಯಡೂರು ವೀರಭದ್ರೇಶ್ವರ ಕುಂಭಾಭಿಷೇಕ, ಲಕ್ಷ ದೀಪೋತ್ಸವ, ಕೃಷ್ಣಾರತಿ ಕಾರ್ಯಕ್ರಮವನ್ನು ಎಲ್ಲರೂ ನೀವು ಯಶಸ್ವಿಗೊಳಿಸಬೇಕಂತೇಳಿ ಎಲ್ಲ ಸದ್ಭಕ್ತರಲ್ಲಿ ಮತ್ತೊಮ್ಮೆ ನಮ್ಮ ಪುರವಂತರ ವತಿಯಿಂದ ನಾ ಕಳಕಳಿಯಾಗಿ ವಿನಂತಿ ಮಾಡ್ಕೋತಾ ಇದ್ದೀನಿ. ನಮ್ಮ ಪುರವಂತರದ, ನಾವು ಹುಕ್ಕೇರಿ ತಾಲೂಕಿನ ಒಂದು ಚಿಕ್ಕೋಡಿ ತಾಲೂಕಿನ ಪುರವಂತರ ಸಂಘದ ವತಿಯಿಂದ ಎಲ್ಲರಿಗೂ ನನ್ನ ಹೆಸರು ಸೂರ್ಯಕಾಂತ ನಾಯಕ್ ಅಂತೇಳಿ, ನನ್ನ ಸುಪುತ್ರರಾದಂಥ ತ್ರಿಗುಣಾಕಾರ ನಾಯಕ್, ನಮ್ಮ ದಂಪತಿಯಾದಂಥ ಗೀತಾಂಜಲಿ ಧರ್ಮೋಜಿ ಎಲ್ಲರೂ ಸಮಾಜ ಇದರಲ್ಲಿ ವಿನಂತಿ ಮಾಡ್ಕೋತೇವೆ. ಈ ಧರ್ಮ ಜಾಗೃತಿ ಯಾತ್ರೆಯನ್ನ ಯಶಸ್ವಿಗೊಳಿಸ್ಬೇಕಂತ ಮತ್ತೊಮ್ಮೆ ಕಳಕಳಿಯ ವಿನಂತಿ ಮಾಡ್ಕೋತಾ ಇದ್ದೀನಿ.
ಆಹಾ ವೀರ, ಆಹಾ ರುದ್ರ,
ಕಡೆ ಕಡೆ
ಸಲ ಬಂದ ಹರಿದ್ದ ಹೋಗುವ ಹಾವಿನ ಗಂಡ, ಉರಿದ್ದ ಹೋಗುವ ಕಿಚ್ಚಿನ ಗಂಡ, ದುಷ್ಟರ ಗಂಡ, ಗಂಡರ ಗಂಡ, ವೀರಭದ್ರ ಕಡೆ ಕಡೆ.
ಕಡೆ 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 ಕಡೆ.
ಈ ಯಡೂರು ಕ್ಷೇತ್ರದಲ್ಲಿ ಆಗತಕ್ಕಂಥ ಈ ಒಂದು ವಿಶೇಷ ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಈ ಧರ್ಮ ಜಾಗೃತಿ ಕಾರ್ಯಕ್ರಮ ಎಲ್ಲರೂ ಪಾಲ್ಗೊಳ್ಳೋಣ ಅಂತ ಎಲ್ಲರಿಗೆ ಕಳಕಳಿದ ವಿನಂತಿ ಮಾಡ್ಕೋತಾವೆ. ನಮ್ಮ ಕುಟುಂಬ ವತಿಯಿಂದ ಎಲ್ಲರಿಗೆ ಈ ಕಾರ್ಯಕ್ರಮಕ್ಕೆ ಶುಭಾಶಯ ನೀಡುತ್ತಾ ಎಲ್ಲರೂ ಭಾಗಿಯಾಗ್ರಿ ಅಂತ ವಿನಂತಿಸುತ್ತೇವೆ.